ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಯಲಗೂರೇಶ್ವರ ಹನುಮಪ್ಪ, ಭಕ್ತರ ಕಷ್ಟಗಳನ್ನು ಪರಿಹರಿಸುವ ಪವನಸುತ ಯಲಗೂರದ ಹನುಮಪ್ಪ ಏಳು ಗ್ರಾಮಗಳ ಒಡೆಯ ಅಂತಲೇ ಪ್ರಸಿದ್ಧಿ. ಈ ಭಾಗದ ಯಲಗೂರು, ಚಂದ್ರಗಿರಿ, ಅರಳದಿನ್ನಿ, ಕಾಶಿನಕುಂಟಿ, ಬೂದಿಹಾಳ, ನಾಗರ ಸಂಪಿಗೆ ವಸತಿ, ಹೀಗೆ ಏಳು ಗ್ರಾಮಗಳಿಗೆ ಯಲಗೂರಪ್ಪನೇ ಒಡೆಯನಾಗಿದ್ದಾನೆ. ಯಲಗೂರೇಶ್ವರ 350 ವರ್ಷದ ಹಳೆಯ ದೇಗುಲ.
ವಿಜಾಪುರ ಜಿಲ್ಲೆಯ ಯಲಗೂರು ಉದ್ಭವ ಹನುಮನ ದೇವಸ್ಥಾನ. ಇಲ್ಲಿ ದಿನನಿತ್ಯ ಭಕ್ತರು ಸಹಸ್ರಾರು ಜನ ಬಂದು ದೇವರ ದರ್ಶನವನ್ನು ಪಡಿತಾರೆ. ನಾವು ನೋಡ್ತಾ ಇರ್ಬೋದು ಈ ದೃಶ್ಯಾವಳಿಗಳನ್ನು. ನಿತ್ಯ ಸಹಸ್ರಾರು, ನೂರಾರು, ಸಾವಿರಾರು ಜನ ಇಲ್ಲಿ ಬಂದು ಈ ಹನುಮನ ದರ್ಶನ ಪಡೆಯುತ್ತಾರೆ. ಇನ್ನೊಂದು ಜಾಗೃತವಾದಂಥ ಉದ್ಭವವಾಗಿರ್ತಕ್ಕಂಥ ಗಣೇಶ್ ಹಾಗೂ ಈಶ್ವರಲಿಂಗ ಬಸವ ಮೂರ್ತಿಗಳು ಕೂಡ ಇಲ್ಲಿ
ಏಳು ಊರಿಗೊಬ್ಬನೇ ಆಂಜನೇಯ ಎಂಬುದು ವಿಶೇಷ. ಶ್ರೀರಾಮನ ಆಜ್ಞೆಯಂತೆ ಕೃಷ್ಣೆಯ ತೀರದ ವಿಜಾಪುರದ ಯಲಗೂರು ಗ್ರಾಮದಲ್ಲಿ ಹನುಮಂತ ನೆಲೆ ನಿಂತಿದ್ದಾನೆ ಅನ್ನೋ ಇತಿಹಾಸವಿದೆ. ಪೇಶ್ವೆ ಮತ್ತು ಆದಿಲ್ ಶಾಹಿ ಕಾಲದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರಗೊಂಡಿದೆ. ದೇವಸ್ಥಾನದ ವಿಶಾಲವಾದ ಪ್ರಾಂಗಣ, ಕಂಬಗಳ ಆಂಜನೇಯ ಮೂರ್ತಿಯನ್ನು ಕೆತ್ತಲಾಗಿದೆ. ದೇವಾಲಯದ ಆವರಣದಲ್ಲಿ ಎರಡು ಬದಿಗೆ ಆನೆಗಳ ಮೂರ್ತಿಗಳಿವೆ ಮತ್ತು ದೇವಸ್ಥಾನದ ಪ್ರವೇಶಿಸುವ ಮುನ್ನ ಮುಖ್ಯ ಗೋಡೆಯ ಮೇಲೆ ಸಂಜೀವಿನಿ ಪರ್ವತವನ್ನ ಎತ್ತಿ ಹಿಡಿದಿರುವ ಆಂಜನೇಯನನ್ನ ನಾವು ಇಲ್ಲಿ ಕಾಣಬಹುದು. ಈ ಭಾಗದ ಜನರು ಜಾತಿ ಮತ ಭೇದವಿಲ್ಲದೆ ಯಲಗೂರೇಶ್ವರನಿಗೆ ಮುಂದೆ ಒಂದಾಗಿ ತಮ್ಮ ಸೇವೆ ಸಲ್ಲಿಸುತ್ತಿರುವುದು ಇಲ್ಲಿಯ ವಿಶೇಷ. ಸಣ್ಣ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಉದ್ದವಾಗಿ ಮಲಗಿ ನಮಸ್ಕರಿಸುತ್ತಾರೆ. ಯಲಗೂರೇಶ್ವರನಿಗೆ ಪ್ರತಿದಿನ ಮೂರು ಬಾರಿ ವಿಶೇಷ ಪೂಜೆ ನಡೆಯುತ್ತದೆ. ಕಾಕಡಾರತಿ ನಂತರ ಕೃಷ್ಣಾ ನದಿ ನೀರಿನಿಂದ ಅಭಿಷೇಕ ಹಾಗೂ ಮಹಾಪೂಜೆ ಮತ್ತು ಸಂಜೆ ಧೂಪದಾರತಿ ಜರುಗುತ್ತವೆ. ಹನುಮ ಕೀರ್ತನೆಯನ್ನು ಬಿಂಬಿಸುವ ಕಲಾಕೃತಿಗಳು. ಮಹಾದ್ವಾರದ ಮುಂದೆ ಎರಡು ಪುರಾತನ ವೀರಗಲ್ಲುಗಳಿವೆ. ಗರ್ಭಗುಡಿಯಲ್ಲಿ ಸುಮಾರು 7 ಅಡಿ ಎತ್ತರದ ಆಂಜನೇಯನ ವಿಗ್ರಹ ದೇಗುಲದ ಇತಿಹಾಸವನ್ನು ತಿಳಿಸುತ್ತಿದೆ. ಸೂರ್ಯನಾರಾಯಣದ ಚಿಕ್ಕ ದೇವಾಲಯ ಹಿಂಬದಿಯಲ್ಲಿ ತುಳಸಿ ಬೃಂದಾವನ ಇದೆ. ವರ್ಣರಂಜಿತ ಹನುಮ ಕೀರ್ತನೆಯನ್ನು ಬಿಂಬಿಸುವ ಕಲಾಕೃತಿಗಳು, ರಾಮಾಯಣ ಕಾಲಘಟ್ಟದ ಸನ್ನಿವೇಶದ ಚಿತ್ರಗಳು ಕಣ್ಮನ ಸೆಳೆಯುತ್ತವೆ. ರಾಮಗೌಡ್ ಪಾಟೀಲ್, Prajarajya Kannada News, Yelagur.
ಏಳೂರು ಏಳು ಜಿಲ್ಲಾ ಆಗೈತ್ರಿ. ಪ್ರತಿಷ್ಠಾಪನೆ ಇಲ್ರಿ ಉದ್ಭವ.
ಇಲ್ಲಿ ಒಂಟಿಕೆರೆ ಅಂತ ಐತ್ರಿ, ಅಲ್ಲಿ ಹುಟ್ಟ್ಯಾನ್ರಿ.
ಹ್ಞೂ.
ಅಲ್ಲಿದ್ದು ಒಂದು ಇದು ಹೋಗಿ ಇಲ್ಲಿ ಬಂದು ನಡೆದಾನ.
ಹ್ಞೂ, ಇದು ಉದ್ಭವ ಮೂರ್ತಿ.
ಉದ್ಭವದ ಮೂರ್ತಿ.
ಉದ್ಭವ ಮೂರ್ತಿ.
ಏಳೂರು ಹೋಗಿ ಯಲಗೂರು ಬಂತು.
ಹ್ಞೂ, ಈ ಭಕ್ತಾದಿಗಳ ಸುತ್ತಮುತ್ತ ಊರಿನಿಂದ ಎಲ್ಲ ಭಕ್ತಾದಿಗಳು ಅದಾರ ಹೇಗೆ?
ಈಗ ಏಳು ಊರ್ಲಿಲ್ರಿ, ಏಳು ಜಿಲ್ಲಾದ ಮಂದಿನ ಬರಾಕತ್ತೈತ್ರಿ.
ಇಲ್ಲಿ?
ಹ್ಞೂ.
ಹ್ಞೂ.
ಅಲ್ರಿ, ಬಾಗಲಕೋಟೆ ತಾಲೂಕಿನಾಗ ನಾಗಶಂಕರಗಿರಿ, ಅರಳದಿನ್ನಿ, ಚಂದ್ರಗಿರಿ, ಬಾಗೇವಾಡಿ ತಾಲೂಕು, ಯಲಗೂರು, ಕಾಶಿನಕುಂಟಿ, ಬೂದಾಳ, ಮಸೂತಿ, ಮುದ್ದೇಬಿಹಾಳ ತಾಲೂಕು, ಮೂರು ತಾಲೂಕಿಗೆ ಇದು ಆಗಿದೆ.
ಹಾಂ. ಹ್ಞೂ. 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 ನೀವು ತಮ್ಮ ಹೆಸರು?
ದೇವೇಂದ್ರಪ್ಪ ಪೂಜಾರಿ.
ಇದೊಂದು ವಿಶೇಷತೆ ಅಂದರೆ ಎಲ್ಲ ಬ್ರಾಹ್ಮಿನ್ಸನ ಎಲ್ಲ ಮಾಡ್ತೀರಿ ಇಲ್ಲಿ ಪೂಜಾ ಪುರಸ್ಕಾರ?
ಬ್ರಾಹ್ಮಣ ಚಿಲ್ರಿ.
ಹಾಂ.
ಬ್ರಾಹ್ಮಣ ಚಿಲ್ರಿ, ಛತ್ರಿ ರೀ.
ಛತ್ರ ಇರಲ್ಲ.
ಹಾಂ ರೀ, ಕಮಿಟಿ ಅವ್ರದ್ದು.
ಕಮಿಟಿ ಬ್ರಾಹ್ಮಿನ್ಸ್.
ಅದೇ. ಸರಿ ಸರಿ ಸರಿ.